ಸರಗೂರು ತಾಲೂಕು ನೆಮ್ಮನಹಳ್ಳಿ ಗ್ರಾಮದಲ್ಲಿ ವಿಶ್ವ ಹಿಂದೂ ಪರಿಷತ್ SS foundation ರವರು ನಿರ್ಮಾಣ ಮಾಡಿರುವ ಪಾರಂಪರಿಕ ಆದಿವಾಸಿಗಳ ಚಾವಡಿ ಉದ್ಘಾಟನೆಯನ್ನು ಶ್ರೀ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳು ಬಿರ್ಸಾ ಮುಂಡರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು.
Bette korbanda yanga bette korbanda aral paitu kailina to kikki paniya aral paitu kai.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ SS ಫೌಂಡೇಶನ್ನ ಅಧ್ಯಕ್ಷರಾದ ಸೂರ್ಯನಾರಾಯಣ್ ಮಾತನಾಡಿ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿಯನ್ನು ನಾವೇ ಕಾಪಾಡಬೇಕು. ನಿಮ್ಮಲ್ಲಿ ಬಾಲ್ಯ ವಿವಾಹ, ಅನಕ್ಷರತೆ ಮತ್ತು ಮತಾಂತರ ಕ್ರಿಯೆಗಳಿಗೆ ತಡೆ ಮಾಡಿ ನಿಮ್ಮ ಸಂಸ್ಕೃತಿಯನ್ನು ನೀವೇ ಪಾಲಿಸಬೇಕು ಎಂದರು.
ಕ್ರೈಸ್ತರವರ ಜಾತಿಯನ್ನು ಕ್ರೈಸ್ತರಂತ ಬರೀತಾರೆ. ಬಾಕಿ ಎಲ್ಲರೂ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಮತ್ತೊಬ್ಬರು ಮಗದೊಬ್ಬರು, ಆದಿವಾಸಿಗಳು ಎಲ್ಲರೂ ಹಿಂದೂ ಅಂತ ಬರೀತಾರೆ. ನಮಗೆ ಅರ್ಥ ಆಗ್ಬೇಕು, ನಾವೆಲ್ಲ ಹಿಂದೂಗಳೇ. ಆದರೆ ಈ ಹಿಂದೂಗಳಲ್ಲಿ ಕೂಡ ಸಣ್ಣ ಸಣ್ಣ ಭೇದ ಭಾವಗಳು ಮಾಡ್ಕೊಂಡಿದೀವಿ ನಾವು. ಅಲ್ಲಿ ಮಾತ್ರ ಮೈಕ್ ಕೊಡ್ತೀನಿ ನಾನು ನಿಮಗೆ. ನಾವೆಲ್ಲ ಹರಿದು ಹಂಚಿ ಹೋಗಿದ್ದೀವಿ, ಒಂದಾಗ್ಲಿಲ್ಲ. ಹೇಗೆ ಕ್ರೈಸ್ತರೆಲ್ಲರೂ ಒಂದಾಗಿದ್ದಾರೋ, ಮುಸಲ್ಮಾನರು ಹೇಗೆ ಒಂದಾಗಿದ್ದಾರೋ, ಅದೇ ತರ ಹಿಂದೂ ಧರ್ಮ ಭಾರಿ ದೊಡ್ಡ ಧರ್ಮ ಇದೆ. ಅತ್ಯ.